ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮಿಷಿನ್ ವರ್ಕ್ ಡಿಸೈನು ಯಾವ ಥರ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಸಾಫ್ಟ್ ಸಿಲ್ಕು ಬ್ಲೌಸ್ ಪೀಸ್. ಇದು ಕಸ್ಟಮರೇ ಸಾಫ್ಟ್ ಸಿಲ್ಕಲ್ಲಿ ಪೀಸ್ ತಂದು ಕೊಟ್ಟಿದ್ರು, ಒಂದು ಮೀಟ್ರು ಬ್ಲೌಸ್ ಪೀಸು. ಇದು ಹಳೆ ರೇಷ್ಮೆ ಸೀರೆಗೆ ಬ್ಲೌಸ್ ಮ್ಯಾಚ್ ಮಾಡಿಸ್ಕೊಳ್ತಾ ಇದ್ದಾರೆ. ಆ ಸೀರೆ ಬಂದು ರೆಡ್ ಕಲರು ಮತ್ತು ಯೆಲ್ಲೋ ಗೋಲ್ಡ್ ಕಲರಲ್ಲಿ ಫ್ಲವರ್ ಇದೆ. ಫುಲ್ಲು ಸ್ಯಾರಿ ಫುಲ್ಲು ಬುಟಾಸ್ ಇದೆ. ಈ ಕಸ್ಟಮರು ಮದುವೆ ಸೀರೆ ಹಾಳಾಗಿ, ಮದುವೆ ಬ್ಲೌಸ್ ಹಾಳಾಗಿ ಹೋಗ್ಬಿಟ್ಟಿದೆ, ನನಗೆ ಒಂದು ಡಿಸೈನ್ ಮಾಡಿಕೊಡಿ ಅಂತ ಸ್ಯಾರಿ ಸ್ಯಾರಿ ಮತ್ತು ಸ್ಯಾರಿ ತೊಗೊಂಡು ಬಂದಿದ್ದರು. ನಾನು ಬ್ಲೌಸ್ ನೀವೇ ತೊಗೊಂಡು ಬಂದು ಹಾಕಿ ಅಂತಂದರು. ಈಗ ಕಸ್ಟಮರ್ಗೆ ನಾವು ಅದೆಲ್ಲ ನಾನು ಮಾಡಲ್ಲ, ಬೇಕಾದ್ರೆ ನೀವು ತಂದು ಕೊಡಿ ಮಾಡಿಕೊಡ್ತೀನಿ ಅಂತಂದೆ. ಯಾಕಂದರೆ ಒಂದು ತಂದು ಮಾಡ್ಬೋದು ಕಸ್ಟಮರು, ಬಟ್ಟೆ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತಾರೆ. ಅದಕ್ಕೆ ಅವ್ರನ್ನೇ ಕಳಿಸ್ಬಿಟ್ರೆ ಇನ್ನೂ ನಮ್ಮ ಕೆಲಸ ಈಸಿ ಆಗುತ್ತೆ. ಒಬ್ಬೊಬ್ರು ಕಸ್ಟಮರ್ಗಳು ಅಡ್ಜಸ್ಟ್ ಮಾಡ್ಕೊಳ್ತಾರೆ, ಒಬ್ಬೊಬ್ಬರು ಇನ್ನೂ ಚೆನ್ನಾಗಿರೋ ತರಬೇಕಿತ್ತು, ಇನ್ನೂ ಕ್ವಾಲಿಟಿ ತರಬೇಕಿತ್ತು, ಮತ್ತು ಸ್ವಲ್ಪ ಕಾಸ್ಟ್ಲಿ ತರಬೇಕಿತ್ತು, ಹಾಗೆ ಹೀಗೆ ಅಂತಾರೆ. ಅಂದರೆ ಇದು ರೇಷ್ಮೆ ಸೀರೆ ಆಗಿರೋದ್ರಿಂದ ಅವ್ರದ್ದು ಬ್ಲೌಸು ಹಾಳಾಗೋಗಿದೆಯಾ ಇಲ್ಲ ಟೈಟಾಗಿದೆಯಾ ಗೊತ್ತಿಲ್ಲ, ಹಾಳಾಗೋಗಿದೆ ಹೋಗಿದೆ ಅಂತ ಹೇಳಿದ್ರು ಅವರು. ಅವರೇ ನನಗೆ ಒಂದು ಮೀಟ್ರ್ ತೊಗೊಂಡು ಬಂದು ಕೊಟ್ಟರು ಇದು. ಇದಕ್ಕೆ ನಾನು ಗೋಲ್ಡ್ ಕಲರಲ್ಲಿ ಮತ್ತು ರೆಡ್ ಕಲರಲ್ಲಿ ಎರಡು ಕಲರಲ್ಲೇ ಡಿಸೈನ್ ಮಾಡ್ತಾಯಿದ್ದೀನಿ. ಇದು ಇದು ಶೋಲ್ಡರ್ ಬಂದು ಮೂರು ಇಂಚ್ ಇಕ್ಕೊಂಡಿದ್ದೀನಿ ಅಗಲ, ಉದ್ದ ಬಂದು ಎಂಟು ಇಂಚಿದೆ. ಅವರು ಅವ್ರದ್ದು ಏನು ಅವರು ಪ್ರೆಗ್ನೆಂಟ್ ಇದ್ದಾರೆ, ಏಳು ಏಳು ತಿಂಗಳು ಎಂಟು ತಿಂಗಳು ಫೋಟೋಶೂಟ್ ಮಾಡಿಸ್ಬೇಕು ಸಿಂಪಲ್ಲಾಗಿ. ಅದಕ್ಕೆ ಈ ಆ ಸ್ಯಾರಿಯಲ್ಲಿ ಹಾಕ್ಕೊಳ್ಬೇಕು, ಬ್ಲೌಸು ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಡಿ ಅಂತ ನನಗೆ ಕೊಟ್ಟಿದ್ದರು. ಇವರು ನಮಗೆ ಹಳೆ ಕಸ್ಟಮರೇ, ಅಂದರೆ ಇದೇ ಫಸ್ಟು ವರ್ಕ್ ಮಾಡಿಸ್ಕೊಳ್ತಾ ಇರೋದು ಅವರು. ಮಾಮೂಲಿ ಬ್ಲೌಸು ಎಲ್ಲ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ರು ಅವರು. ಈಗ ನಮ್ಮ ಏರಿಯಾದಿಂದ ಬೇರೆ ಸ್ವಲ್ಪ ದೂರ ಹೋಗಿದ್ದಾರೆ, ಅವ್ರು ಅಲ್ಲಿಂದ ತೊಗೊಂಡು ಬಂದು ಕೊಟ್ಟಿದ್ದಾರೆ ಸ್ಟಿಚ್ ಮಾಡೋಕ್ಕೆ. ಇದು ನೋಡಿ, ಸಾಫ್ಟ್ ಸಿಲ್ಕು ಪ್ಲೈನ್ ಬ್ಲೌಸ್ ಪೀಸ್ಗೆ ಅವರೇ ಡಿಸೈನ್ ಸಹ ಅವ್ರು ಫಸ್ಟು ಕಂಪ್ಯೂಟರ್ ಮಿಷನ್ ಡಿಸೈನು ಕಳಿಸಿದ್ರು. ಅದು ಅದು ಚಿಕ್ಕ ಚಿಕ್ಕ ಬುಟ್ಟಾಸುಗಳಿದ್ವು, ಅದು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ದೊಡ್ಡದಾದ್ರೆ ಮಾಡ್ಬೋದಿತ್ತು, ಚಿಕ್ಕದಾದರೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಿರ್ಗಾ ಅವ್ರಿಗೆ ಫೋನ್ ಮಾಡಿ ಹೇಳ್ದೆ, ನೀವು ಕೊಟ್ಟಿರೋ ಡಿಸೈನ್ ಮಾಡೋಕ್ಕಾಗಲ್ಲ, ಬೇಗ ಬೇಕಾದರೆ ಬೇರೆ ಡಿಸೈನ್ಸ್ ನೋಡಿ, ಇಲ್ಲ ನಂದು ಯೂಟ್ಯೂಬಲ್ಲಿ ಡಿಸೈನ್ಸ್ ಇದೆ ಅದರಲ್ಲಿ ಯಾವ್ದಾದ್ರು ಮಾಡಿಕೊಡು ಅಂದರೆ ಮಾಡಿಕೊಡ್ತೀನಿ ಅಂತ ಹೇಳಿದೆ ಅವ್ರಿಗೆ ನಾನು. ಅವರು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ನನಗೆ ಈ ಥರನೇ ಡಿಸೈನ್ ಮಾಡಿಕೊಡಿ ಅಂತಂದರು. ಅಂದರೆ ಇದು ಕಲರ್ ಕಾಂಬಿನೇಷನ್ ಎಲ್ಲ ಫುಲ್ಲು ಗೋಲ್ಡಲ್ಲೇ ಇದೆ. ಇದು ಎರಡೇ ಕಲರ್ ಇರೋದು, ಸ್ಯಾರಿ ಕಲರು ರೆಡ್ ಕಲರ್ ಒಂದು, ಮತ್ತು ಕಾ ಗೋಲ್ಡ್ ಕಲರು ಒಂದು. ನಾನು ಇದಕ್ಕೆ ಕುಚ್ಚು ಥ್ರೆಡ್ ಒಂದು ತೊಗೊಂಡಿದ್ದೀನಿ ರೆಡ್ಡು, ಮತ್ತು ಜರಿ ಥ್ರೆಡ್ಡು ಒಂದು ತೊಗೊಂಡಿದ್ದೀನಿ. ಎರಡು ಥ್ರೆಡಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ ನೋಡಿ ಇದನ್ನು. ಈ ಡಿಸೈನ್ ಸಹ ಅವರೇ ಕಳಿಸಿದ್ರು ನೋಡಿ, ಆ ಡಿಸೈನ್ಸಲ್ಲೇ ಮಾಡ್ತಾಯಿದ್ದೀನಿ ನಾನು ನೋಡಿ.
ಆ ಕಡೆಗೆ ಒಂದು ಲೀಫು, ಈ ಕಡೆಗೆ ಒಂದು ಲೀಫ್ ಬರುತ್ತೆ, ದೊಡ್ಡ ದೊಡ್ಡ ಲೀಫ್ ಬರುತ್ತೆ ಇದು. ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ಸೆಂಟ್ರಿಗೆ, ಈಗ ಝೀರೋಗೆ ಬಂದು ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಬೇಕಿದು. ಅಂದರೆ ಆಪೋಸಿಟ್, ಆ ಕಡೆ ಒಂದು ಈ ಕಡೆ ಒಂದು ಬರುತ್ತೆ. ಮತ್ತು ನಾನು ಅದಕ್ಕೆ ಒಂದು ಔಟ್ಲೈನ್ ಕೊಟ್ಕೊಳ್ತೀನಿ. ಒಂದು ಔಟ್ಲೈನ್ ಕೊಟ್ಕೊಂಡು ಚಿಕ್ಕ ಚಿಕ್ಕ ಲೀಫ್ ಹಾಕ್ಕೊಳ್ತೀನಿ. ಆ ಕಡೆ ಎರಡು ಲೀಫು, ಈ ಕಡೆ ಎರಡು ಲೀಫು, ಚಿಕ್ಕ ಸೆಂಟ್ರಲ್ಲಿ ಒಂದು ಲೀಫ್ ಹಾಕ್ಕೊಳ್ತೀನಿ. ನೋಡಿ ಯಾವ ಥರ ಬರ್ತಾಯಿದೆ ಡಿಸೈನ್ಸ್ ಇದು. ಮತ್ತು ಅವರು ಫಸ್ಟೇ ನಾನು ಎರಡೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಡು ಒಂದು ಕಾಲು ಇಂಚ್ ಗ್ಯಾಪ್ ಬಿಟ್ಟು ಒಂದು ಸ್ಟಿಚಿಂಗ್ ಹಾಕ್ಕೊಂಡಿದ್ದೆ. ಅವರು ತೋರಿಸಿರೋ ಡಿಸೈನ್ಸಲ್ಲೂ ಹಾಗೇ ಇತ್ತು. ನಾನು ಇವಾಗ ಅದೇ ಥರನೇ ಮಾಡ್ತಾಯಿದ್ದೀನಿ. ಬೇಕಾದವರು ಸ್ಟೋನ್ ಚೈನು, ಬಾಲ್ ಚೈನ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು ಆ ಸೆಂಟ್ರಿಗೆ. ನಾನು ಆಮೇಲೆ ರೆಡ್ ಕಲರಲ್ಲಿ ಫಿಲ್ ಮಾಡ್ಕೊಳ್ತೀನಿ ಅದನ್ನು. ನೋಡಿ, ಗೋಲ್ಡ್ ಕಲರಲ್ಲಿ ಎಲ್ಲ ಒಂದೇ ಸತಿನೂ ಫಿಲ್ ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ ನಾನು ಇವಾಗ. ಆ ಸೆಂಟ್ರ್ ಗ್ಯಾಪ್ ಬಿಟ್ಟಿರೋದಕ್ಕೆ ನಾನು ಆಮೇಲೆ ರೆಡ್ ಕಲರಲ್ಲಿ ಫಿಲಪ್ ಮಾಡಿ ಔಟ್ಲೈನ್ ಎಲ್ಲನೂ ರೆಡ್ ಕಲರ್ ಕೊಡ್ತೀನಿ. ಇದೇ ಥರ ಮಾ ಈ ಥರನೇ ಬೇರೆ ಬೇರೆ ಪ್ಲ ಪ್ಲೈನಲ್ಲಿ ಗೋಲ್ಡ್ ಕಲರಲ್ಲಿ ಮಾಡಿದ್ರೆ ಲುಕ್ ಇರಲ್ಲ ಅಂದ್ಬಿಟ್ಟು ಏನು ಮಾಡಿದೆ ನಾನು, ಔಟ್ಲೈನೆಲ್ಲ ರೆಡ್ ಕಲರಲ್ಲೇ ಕೊಟ್ಕೊಂಡೆ. ಆವಾಗ ತುಂಬ ಚೆನ್ನಾಗಿ ಬಂತು ಇವಾಗ ಇದು. ನೋಡಿ, ಇದು ನೆಕ್ ಡಿಸೈನ್ಸು ಕಸ್ಟಮರೇ ನಮ್ಗೆ ತೋರಿಸಿರೋದ್ರಿಂದ ಕೆಲಸನೂ ನಮಗೆ ಈಸಿ ಆಯ್ತಿದು. ಮತ್ತು ಈಗ ಕಸ್ಟಮರು ಯಾವ ನೆಕ್ ಡಿಸೈನ್ ಕೊಟ್ಟರು ಮಾಡೋಷ್ಟು ಈ ಬ ಧೈರ್ಯ ಬಂದಿದೆ ಇವಾಗ ಇದು. ಕಸ್ಟ್ ಈ ಈ ಕಸ್ಟಮರು ಹೇಳಿದ್ನಲ್ವ, ಇವರಿಗೆ ಏನೋ ಫೋಟೋಶೂಟ್ ಇದೆ ಅಂತೆ ಬುಧವಾರ ಮಧ್ಯಾಹ್ನಕ್ಕೆ, ಕರೆಕ್ಟು. ಸಿಂಪಲ್ಲಾಗೆ, ಏನು ಗ್ರ್ಯಾಂಡಾಗಿ ಏನೂ ಇಲ್ಲ, ಸಿಂಪಲ್ಲಾಗೆ ಅವರು ಮನೇಲೇ ಮಾಡಿಸ್ಕೊಳ್ಳೋ ಥರ. ಅವರೇ ಹೇಳಿದ್ದು ನನಗೆ ಈ ಥರ ಇದೆ, ನಾನು ಸರಿ ಮಾಡಿಕೊಡ್ತೀನಿ ಬಿಡಿ ಅಂತ ಹೇಳಿದೆ ನಾನು ಅವರಿಗೆ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ಜ ಹಳೆ ಸೀರೆ, ಹಳೆ ರೇಷ್ಮೆ ಸೀರೆಗೆ blouse red oil colour blouse piece soft ಸಿಲ್ಕಲ್ಲಿ ಈ ಥರ ಡಿಸೈನ್ಸ್ ಮಾಡ್ತಾಯಿದ್ದೀನಿ ನೋಡಿ ಇದು. ಮತ್ತು ಇದು ಒಂದೇ ಕಲರ್ ಆಗಿರೋದ್ರಿಂದ ಸ್ಯಾರಿಲಿ ಬೇರೆ ಕಾಂಬಿನೇಷನ್ನೇ ಇಲ್ಲ ಇದರಲ್ಲಿ. ಗೋಲ್ಡ್ ಕಲರು ಮತ್ತು ರೆಡ್ ಕಲರು. ರೆಡ್ ಕಲರು ಮಾಡಿದ್ರೆ ಸ್ವಲ್ಪ ಏನು ಕಾಣಲ್ಲ, ಆದರೂ ಸ್ವಲ್ಪ ಡಿಸೈನ್ಸು. ಈಗ ಸೆಂಟ್ರಲ್ಲೆಲ್ಲನೂ ಗ್ಯಾಪ್ ಎಲ್ಲನೂ ಫಿಲಪ್ ಮಾಡಬೇಕಲ್ಲ, ಫುಲ್ಲು ಗೋಲ್ಡ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸುಮ್ಮನೆ ಔಟ್ಲೈನ್ ಥರ ಕೊಟ್ಕೊಂಡು ಕೆಳಗಡೆ ಸೆಂಟ್ರಲ್ಲಿ ಗ್ಯಾಪ್ ಬಿಟ್ಟಿದ್ದೀನಿ ನೋಡಿ, ಸರ್ಕಲ್ ಸರ್ಕಲ್ ಥರ ಮಾಡಿ. ಅದಕ್ಕೆ ನಾನು ಗೋ ರೆಡ್ ಕಲರಲ್ಲೇ ಫಿಲ್ ಮಾಡ್ಕೊಳ್ತೀನಿ ನಾನು ಇವಾಗಿದು. ನೋಡಿ, ನೆಕ್ ಡಿಸೈನ್ಸುಗಳು ನೋಡಿ ಮಾಡ್ತಾಯಿದ್ದೀನಿ ಒಂದೊಂದು ಒಂದೊಂದೇ. ಕಸ್ಟಮರು ಇವಾಗಂತೂ ನಮ್ಮ ಮನೇಲಿ ಅದೇ ಬೈತಾ ಇರ್ತಾರೆ, ಹಬ್ಬ ಇಲ್ಲ ಹರಿದಿನ ಇಲ್ಲ ನಿನಗೆ ಏನು ಯಾವಾಗಲೂ ಬಟ್ಟೆ ಹೊಲ್ಕೊಂಡು ಕುತ್ಕೊಂಡಿರ್ತೀಯ ಅಂತಾರೆ. ನಾನು ಇಲ್ಲ, ಹಬ್ಬದಲ್ಲಿ ಸ್ವಲ್ಪ ಅಂದರೆ ಹಬ್ಬ ಏನು ಒಂದಿನ ಇದ್ದಂಗೆ ಸ್ವಲ್ಪ ಕಮ್ಮಿ ಇರುತ್ತೆ, ಹಬ್ಬ ಒಂದು ವಾರ ಇದ್ದಂಗೆ ಬಟ್ಟೆಗಳು ಜಾಸ್ತಿ ಇರುತ್ತೆ.
ನೋಡಿ, ಈಗೆಲ್ಲನೂ ರೆಡ್ ಕಲರಲ್ಲಿ ಸೆಂಟ್ರಲ್ಲಿ ಗ್ಯಾಪ್ ಬಿಟ್ಟಿದ್ನಲ್ವ, ಆ ಗ್ಯಾಪ್ ಎಲ್ಲ ಫಿಲಪ್ ಮಾಡಿಕೊಂಡು ಕ್ಲೀನಾಗಿ ಔಟ್ಲೈನ್ ಎಲ್ಲ ಕೊಟ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು. ಆ ಡಿಸೈನ್ಸಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತು, ನಾನೊಂದು ಚೂರು ದೊಡ್ಡದಾಗಿ ಮಾಡಿದ್ದೀನಿ. ಅಂದರೆ ತೀರ ಚಿಕ್ಕದಾದ್ರೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಒಂದು ಮೀಡಿಯಮ್ಮಾಗಿ ಮಾಡಿದ್ದೀನಿ ನಾನು ಇವಾಗ ಇದನ್ನು. ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ ಇದನ್ನು. ಮತ್ತು ಈ ಡಿಸೈನ್ಸಿಗೆ ನಾವು ಕಲರು ಸಹ ಬೇರೆ ಚೇಂಜ್ ಮಾಡ್ಕೊಳ್ಬೋದು, ಗೋಲ್ಡಲ್ಲೇ ಹಾಕಬೇಕು ಅಂತ ಏನೂ ಇಲ್ಲ. ಸ್ಯಾರಿ ಕಲರ್ ಎರಡು ಮೂರು ಕಲರ್ ಏನಾದ್ರು ಇದ್ದು ಒಂದು ಇತ್ತು ಅಂದ್ರೂ ಒಂದು ಕಲರ ಒಂದು ಒಂದು ಕಲರ್ ಇನ್ನೊಂದು ಕಲರ್ ಒಂದು ಆ ಥರನೂ ಫಿಲ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಸೆಂಟ್ರಲ್ಲಿ ಇವಾಗ ನಾನು ರೆಡ್ ಕಲರಲ್ಲಿ ಫಿಲ್ ಮಾಡ್ತಾ ಇದ್ದೀನಲ್ವ, ಆ ಥರದನ್ನು ಬೇರೆ ಕಲರ್ ಕೊಟ್ಕೊಂಡು ಔಟ್ಲೈನು ಕೂಡ ಬೇರೆ ಥರ ಕೊಟ್ಕೊಂಡು ಆ ಚಿಕ್ಕ ಚಿಕ್ಕ ಲೀಫನ್ನು ಬೇರೆ ಕಲರಲ್ಲಿ ಕೊಟ್ಕೊಳ್ಬೋದು. ನಾವು ಡಿಸೈನ್ಗಳನ್ನ ಯಾವ ಥರ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು. ನಾನು ನೋಡಿ ಸೆಂಟ್ರಲ್ಲಿ ಗ್ಯಾಪ್ ಬಿಟ್ಟಿದ್ನಲ್ಲ, ಆ ಗ್ಯಾಪ್ಗೆ ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ಟೂ ಇಂದ ಝೀರೋ ಹೋಗ್ತಾಯಿದ್ದೀನಿ. ಫುಲ್ ಹಂಗೆ ಫಿಲ್ ಮಾಡಿಕೊಂಡು ಕೆಳಗೆ ಬಂದು ತಿರ್ಗಾ ಹಾಗೆ ಹಂಗೆ ಔಟ್ಲೈನ್ ಕೊಟ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಕೆಲಸನೂ ನಮಗೆ ಒಂದೇ ಸತಿ ಆಗಿಬಿಡ್ತದೆ ಕೆಲಸ ಇದು. ಇಲ್ಲಾಂದರೆ ಸೆಂಟ್ರಲ್ಲಿ ರೌಂಡ್ ಮಾಡೋಣ, ಅದನ್ನು ಫಿಲಪ್ ಮಾಡ್ಕೊ ತಿರ್ಗಾ ಆಮೇಲೆ ಒಂದು ತಿರ್ಗಾ ಹೋಗಿ ಅದು ಮಾಡ್ಕೊಳ್ಳೋ ಬದಲು ಹೀಗೆ ಮಾಡೋವಾಗನೇ ಅದ್ರ ಕೆಲಸ ಏನಿದೆ, ಆ ಫ್ಲವರ್ದು ಫಿನಿಶಿಂಗ್ ಏನಿದೆ ಅವಾಗೇ ಮಾಡ್ಕೊಂಬಿಡ್ಬೇಕು. ಆವಾಗ ನಮ್ಗೆ ಕೆಲಸ ಈಸಿ ಆಗುತ್ತೆ ಮಾಡೋದು. ನೋಡಿ ಈಗೆಲ್ಲ ಫುಲ್ಲೆಲ್ಲ ಫಿಲಪ್ ಆಯ್ತು ಇವಾಗಿದ್ದು. ಇದು ಫ್ಲವರ್ ಫ್ರಂಟಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬರುತ್ತೆ ಅನಿಸುತ್ತೆ. ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಫ್ಲವರ್ ಬರುತ್ತೆ ಇದು. ಅಂದರೆ ಅವ್ರ ಸ್ಲೀವ್ ಫ್ರಂಟು ಎಂಟು ಇಂಚು ಉದ್ದ ಇದೆ ಅವ್ರದ್ದು ನೆಕ್ಕು. ಅದಕ್ಕೆ ನೋಡಿ ಇವಾಗ ಇದು ನಾನು ಚಿಕ್ಕ ಚಿಕ್ಕದಾಗಿ ಡಾಟ್ ಥರ ಕೊಟ್ಕೊಳ್ತಾ ಇದ್ದೀನಿ. ಸೆಂಟ್ರಲ್ಲಿ ಗ್ಯಾಪ್ ಇತ್ತಲ್ವ, ಅವರು ಸಣ್ಣದಾಗಿ ಒಂದು ಲೈನ್ ಥರ ಹಾಕಿದರು. ನಾನೊಂದು ಚೂರು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟದಕ್ಕೆ ರೆಡ್ ಕಲರಲ್ಲೇ ಸ್ವಲ್ಪ ಝೀರೋಯಿಂದ ಟೂ ಆ್ಯಂಡ್ ಹಾಫ್ ಹೋಗಿ ತಿರ್ಗಾ ಝೀರೋಗೆ ಬಂದು ಡಾಟ್ ಡಾಟ್ ಥರ ಇಟ್ಕೊಳ್ತಾ ಹೋಗ್ತಿದ್ದೀನಿ. ನೋಡಿ ಇದು ಫ್ರಂಟ್ ಪಾರ್ಟ್ ಆಗಿರುತ್ತೆ ಇದು. ಬ್ಯಾಕ್ ಪಾರ್ಟ್ ಆಲ್ರೆಡಿ ಮೊದಲೇ ರೆಡಿ ಮಾಡಿಟ್ಟಿದ್ದೀನಿ ನಾನು ಇವಾಗಿದ್ದು. ಅದಾದಮೇಲೆ ಫ್ರಂಟ್ ಮಾಡ್ಕೊಳ್ತಾ ಇರೋದು ನೋಡಿ. ಇದು ತುಂಬ ಚೆನ್ನಾಗಿ ಬಂತು ಕಲರ್ ಇದು. ಫುಲ್ಲು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ವೀಡಿಯೋ ಹಾಕ್ತೀನಿ ನಾನು. ಇನ್ನೂ ಎರಡು ಮೂರು ಬ್ಲೌಸ್ ವರ್ಕ್ ಇದ್ದಾವೆ, ಮಾಡಬೇಕು, ಅದು ಸಹ ಹಾಕ್ತೀನಿ. ನೋಡಿ ಇವಾಗ ಸೆಂಟ್ರ್ ಸೆಂಟ್ರಲ್ಲಿ ನಾನು ಒಂಚೂರು ಗ್ಯಾಪ್ ಬಿಟ್ಟಿತ್ತು, ಆ ಗ್ಯಾಪ್ಗೆ ಗೋಲ್ಡನ್ ಕಲರಲ್ಲೇ ಡಾಟ್ ಇಡಬೇಕಿತ್ತು, ಅದನ್ನು ಹಾಕ್ತಾಯಿದ್ದೀನಿ ಇವಾಗ ಇದನ್ನು. ನೋಡಿ ಯಾವ ಥರ ಬಂದಿದೆ. ನೀವು ಒಂದ್ಸಲ ಹೊಸ್ದಾಗಿ ಕಲಿತಿರೋರು ಚಿಕ್ಕ ಚಿಕ್ಕದಾಗಿ ಡಿಸೈನ್ಸ್ಗಳನ್ನ ಟ್ರೈ ಮಾಡ್ತಾ ಹೋಗಿ, ಸ್ವಲ್ಪ ಕೈ ಚೆನ್ನಾಗಿ ಸೆಟ್ ಆಗುತ್ತೆ. ಈ ಥರ ಪುಟ್ಟ ಪುಟ್ಟ ಡಿಸೈನು ನಿಮಗೆ ಯಾವ ಥರ ಡಿಸೈನ್ಸ್ ಬರುತ್ತೋ ಆ ಥರ ಮಾಡ್ಕೊಳ್ಬೋದು. ಇದೇ ಡಿಸೈನ್ ಮಾಡ್ಕೋಬೇಕು, ಅದೇ ಡಿಸೈನ್ ಮಾಡ್ಕೊಳ್ಬೇಕು ಅಂತೇನಿಲ್ಲ. ನೋಡೋಕೆ ಸ್ವಲ್ಪ ಚೆನ್ನಾಗಿರ್ಬೇಕು ಅಷ್ಟೇ ಡಿಸೈನ್ಸ್ಗಳು. ಇಲ್ಲಾಂದರೆ ಈಗ ಯೂಟ್ಯೂಬ್ಗಳಲ್ಲೆಲ್ಲ ವೀಡಿಯೋಸ್ಗಳು ಬರ್ತಾ ಇರ್ತವೆ ನೋಡಿ. ನೋಡಿ ಫ್ರಂಟು ಆ ಥರ ಬಂದಿದೆ, ಬ್ಯಾಕ್ ಈ ಥರ ಬಂದಿದೆ. ಆ ಫ್ಲವರು ಹಿಂದೆ ಕಟ್ಟೋಕ್ಕೆ ಡೋರಿಗೆ ರೆಡಿ ಮಾಡಿದ್ದೀನಿ. ಸ್ಲೀವ್ ಅವರು ಲೆಂತ್ ಉದ್ದ ಬೇಕು ಅಂತ ಹೇಳಿದರು, ಈ ಥರ ಮಾಡಿದ್ದೀನಿ. ನೋಡಿ ಆ ಥರ ಬಂದಿದೆ. Thank.